ಚಿತ್ರನಟ ದಿವಂಗತ ವಿಷ್ಣುವರ್ಧನ್ ಅವರ ಅಭಿಮಾನಿಗಳು ವಿಷ್ಣುವರ್ಧನ್ ಅವರ ಪ್ರತಿಮೆಯನ್ನು ಪ್ರತಿಷ್ಠಾಪನೆ ಮಾಡಲು ಮುಂದಾಗಿದ್ದ ವೇಳೆ ಪುರಸಭೆಯ ಸಿಬ್ಬಂದಿ ಹಾಗೂ ಪೊಲೀಸರು ಅಡ್ಡಿಪಡಿಸುತ್ತಿದ್ದು, ಇದು ಕನ್ನಡ ಚಿತ್ರನಟನಿಗೆ ಮಾಡುತ್ತಿರುವ ಅಪಮಾನ ಎಂದು ವಿಜಯಪುರ ಮಾಜಿ ಪುರಸಭೆ ಸದಸ್ಯ ಬಾಲಮುರಿ ಶ್ರೀನಿವಾಸ್ ಆರೋಪಿಸಿದರು. ವಿಷ್ಣುವರ್ಧನ್ ಅವರ ಪ್ರತಿಮೆಯ ಸ್ಥಾಪನೆಗೆ ನಮ್ಮ ಜೊತೆಗೆ ನಿಂತು ಸಹಕಾರ ನೀಡುವುದರ ಬದಲಿಗೆ ಅಡ್ಡಿಪಡಿಸುವುದು ಸರಿಯಾದ ಕ್ರಮವಲ್ಲ. ನಾವು ಪ್ರತಿಷ್ಠಾಪನೆ ಮಾಡುತ್ತಿರುವ ಜಾಗ ಪುರಸಭೆಗೆ ಸೇರಿದ್ದಲ್ಲ, ಖಾಸಗಿ ಜಾಗ. ಇಲ್ಲೇ ಪ್ರತಿ ವರ್ಷ ನಾವು ಕನ್ನಡ ಧ್ವಜಾರೋಹಣ ಮಾಡುತ್ತೇವೆ. ನಾವು ಪ್ರತಿಷ್ಠಾಪನೆ ಮಾಡುವ ಜಾಗದಿಂದ ಸಾರ್ವಜನಿಕರಿಗೆ ಯಾವುದೇ ತೊಂದರೆಯಾಗುತ್ತಿಲ್ಲ. ಆದರೂ ಯಾರೋ ಒಬ್ಬರು ನೀಡಿರುವ ಮೂಕ ಅರ್ಜಿಯನ್ನು ಇಟ್ಟುಕೊಂಡು ಪ್ರತಿಷ್ಠಾಪನೆಗೆ ಅಡ್ಡಿಪಡಿಸುವುದು ಬೇಸರ ತಂದಿದೆ ಎಂದು ಶ್ರೀನಿವಾಸ್ ಬೇಸರ ವ್ಯಕ್ತಪಡಿಸಿದರು.
ಅಭಿಮಾನಿಗಳ ಸಂಘ ಅಂತ 1990ರಿಂದ ನಾವು ಸಾಹಸ ಸಿಂಹ ವಿಷ್ಣುವರ್ಧನ್ ಅಭಿಮಾನಿಗಳ ಸಂಘನ ರಿಜಿಸ್ಟ್ರೇಷನ್ ಮೂಲಕ ನಾವು ಇಲ್ಲಿ GM ಸರ್ಕಲಲ್ಲಿ ಹಲವಾರು ಸಾಮಾಜಿಕ ಕಾರ್ಯಕ್ರಮಗಳೊಂದಿಗೆ ನಾವು ಇಲ್ಲಿ ಮಾಡ್ತಾ ಇದ್ವಿ. ಈಗ ವಿಷ್ಣುವರ್ಧನ್ ಅವರು ನಮ್ಮನ್ನು ಅಗಲಿರೋದ್ರಿಂದ ನಾವು ಇಲ್ಲೊಂದು ಅವರು ಪುತ್ಥಳಿ ನಿರ್ಮಾಣ ಮಾಡಬೇಕು ಅಂತ ನಾವು ಹಲವಾರು ವರ್ಷಗಳಿಂದ ನಾವು ಒಂದು ಕನಸನ್ನು ಕಂಡಿದ್ವಿ. ಅದು ಇವಾಗ ನನ್ಸಾಗ್ತಾ ಇತ್ತು. ಇದೇ ಇನ್ನು ನೆಕ್ಸ್ಟ್ ವೀಕಲ್ಲಿ ನಾವು ವಿಷ್ಣುವರ್ಧನ ಒಂದು ಪುತ್ಥಳಿನ ಇಲ್ಲಿ GM ಸರ್ಕಲಲ್ಲಿ ಹಿಂದೆ ಇರ್ತಕ್ಕಂಥ ಕನ್ನಡ ಬಾವುಟದ ಏನು ಕಟ್ಟಡ ಇದೆ, ಆ ಕಟ್ಟಡದ ಹಳೆ ಕಟ್ಟಡದ ಮೇಲೇ ಯಾವುದೇ ಒಂದು ಸಾರ್ವಜನಿಕರಿಗೆ ತೊಂದರೆ ಆಗದಿರೋ ರೀತಿಯಲ್ಲಿ ನಾವು ಕಟ್ಟಡ ನಿರ್ಮಾಣ ಮಾಡಿ ಅದರ ಮೇಲೇ ಆ ಪುತ್ಥಳಿ ನಿರ್ಮಾಣ ಮಾಡೋದಕ್ಕೆ ನಾವು ಹಗಲೊತ್ತೇ ಈ ಕೆಲಸ ಮಾಡ್ತಾ ಇದ್ದೀವಿ. ನಾವೇನು ರಾತ್ರಿ ಹೊತ್ತು ಕದ್ದು ಮುಚ್ಚಿ ಏನು ತೊಗೊಂಬಂದು ಸ್ಟ್ಯಾಚು ಇಕ್ಕಿರೋದೆಲ್ಲ ಏನೂ ಇಲ್ಲ. ಆದರೆ ಈಗ ಇಂಥ ಒಂದು ಮೇರು ನಟನ ಒಂದು ಪುತ್ಥಳಿ ನಿರ್ಮಾಣ ಮಾಡೋದು ಸಮಯದಲ್ಲಿ ಯಾರೋ ಗೊತ್ತಿಲ್ಲದಿರ್ತಕ್ಕಂಥವ್ರು ಪುರಸಭೆಗೆ ಒಂದು ಮನವಿಯನ್ನು ಕೊಟ್ಟಿದ್ದಾರೆ, ಇದು ಅವರು ಮಾಡಿರೋದು ಪರವಾನಗಿ ತಗೊಂಡಿಲ್ಲ ಅಂತ. ಆ್ಯಕ್ಚುಲಿ ಇದು ಬಂದು ಪ್ರೈವೇಟ್ ಜಾಗ, ಏನು ಮುನ್ಸಿಪಾಲ್ಟಿ ಜಾಗ ಅಲ್ಲ. ಪ್ರೈವೇಟ್ ಜಾಗದಲ್ಲಿರೋದ್ರಿಂದ ನಾವು ಪರವಾನಗಿ ತಗೊಂಡಿರೋ ನಾವು ಮಾಡಿದ್ದೀವಿ. ಪರವಾನಗಿ ತಗೊಬೇಕು ಅಂದರೆ ತಗೊಳೋಣ, ಅದು ಸೌಜನ್ಯವಾಗಿಯೇ ಹೇಳ್ಬೋದಾಗಿತ್ತು ನಮಗೆ. ಇಲ್ಲ ನೀವು ಪರವಾನಗಿ ಒಂದು ತೊಗೊಂಡು ನೀವು ಕೆಲಸ ಮಾಡಿ ಅಂದರೆ ನಾವು ಮಾಡ್ತಾ ಇದ್ವಿ. ಇಂಥ ಸಮಯದಲ್ಲಿ ಮುನ್ಸಿಪಾಲ್ಟಿಯಿಂದ ಏಕಾಏಕಿ ಏನೋ ನಾವು ಇಲ್ಲಿ ಭಯೋತ್ಪಾದಕರ ಒಂದು ಏನೋ ಸ್ಟ್ಯಾಚು ನಿರ್ಮಾಣ ಮಾಡ್ದಂಗೆ ಬಂದು ದೊಡ್ಡ ದೊಡ್ಡ JCBಗಳು ಪೊಲೀಸವ್ರನ್ನ ಇವ್ರನ್ನೆಲ್ಲ ಕರ್ಕೊಂಡು ಬಂದು ತಗೊಂಬಂದಿರೋದು ನಿಜಕ್ಕೂ ನಾವು ಅಭಿಮಾನಿಗಳಿಗೆ ತುಂಬ ಆಘಾತ ತಂದಿದೆ.
ಸ್ಥಳಕ್ಕೆ ಬಂದಿದ್ದ ಪುರಸಭೆ ಮುಖ್ಯಾಧಿಕಾರಿ ಜಿಆರ್ ಸಂತೋಷ್ ಅವರು ಸರ್ಕಾರದ ನಿರ್ದೇಶನವನ್ನು ಎಲ್ಲರೂ ಪಾಲಿಸಬೇಕು. ಪ್ರತಿಮೆ ಪ್ರತಿಷ್ಠಾಪನೆ ಮಾಡುವುದಕ್ಕೆ ನಮ್ಮ ವಿರೋಧವಿಲ್ಲ, ಆದರೆ ಕಾನೂನಿನ ಚೌಕಟ್ಟಿನಲ್ಲಿ ಮಾಡಿಕೊಳ್ಳಿ. ಎಲ್ಲ ಪ್ರಕ್ರಿಯೆಗಳು ಮುಗಿಯುವವರೆಗೂ ಪ್ರತಿಮೆಯನ್ನು ಇಲ್ಲಿಂದ ತೆರವುಗೊಳಿಸಿ ಎಂದು ಮನವರಿಕೆ ಮಾಡಿಕೊಟ್ಟರು.
ಇನ್ನು ಈ ಸಂದರ್ಭದಲ್ಲಿ ಮಾಜಿ ಪುರಸಭೆ ಸದಸ್ಯರಾದ M Nagaraj, circle inspector Prashanth Nayak, GM Chandru, ಮುಖಂಡ ಪ್ರಕಾಶ್, ರವಿಕುಮಾರ್, ರಮೇಶ್, ಕರವೇ ಜಿಲ್ಲಾ ಸಂಚಾಲಕ ಮಹೇಶ್ ಕುಮಾರ್ ಮಾಸ್ ಸೇರಿದಂತೆ ಅಭಿಮಾನಿಗಳು ಇದ್ದರು. M Muninarayana, CTV news, Vijayapura.